ಸತ್ಯ ವಿಚಾರಗಳನ್ನು ನಿಮ್ಮ ಮುಂದೆ ಬಿಚ್ಚಿಡುವ ಪ್ರಯತ್ನ ಡಿ ವಿ ಜಿ ವಾಯ್ಸ್ ತಂಡ ಮಾಡುತ್ತಿದೆ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ಸದಾ ನಿಮ್ಮೊಂದಿಗೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ಇವತ್ತು ನಾನು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕ್ ಬೆಳವನೂರು ಗ್ರಾಮ ಪಂಚಾಯಿತಿಯ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದರೆ, ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಅಲ್ಲಿಯೇ ವಾಸ ಮಾಡಿ, ನೋಡಿ ಯಾವುದೆಲ್ಲ ಗೊತ್ತಾಗ್ತಾ ಇದೆಯಲ್ಲ, ಕಾಣಿಸ್ತಾ ಇದೆ, ಅಲ್ಲಿಯೇ ವಾಸ ಮಾಡಿ, ಅಲ್ಲಿಯೇ ಮಕ್ಕಳನ್ನೆತ್ತು, ಅಲ್ಲಿಯೇ ಮಕ್ಕಳ ಮದುವೆಯನ್ನು ಮಾಡಿ, ಅಲ್ಲಿಯೇ ಅವರ ತಂದೆ ತಾಯಿಗಳನ್ನು ಸಾಕ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಒಂದು ಸಮಾಜ ಯಾವ ರೀತಿ ಬೆಲೆ ಕೊಡ್ತಾ ಇದೆ ಎಂಬುದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಉದ್ದೇಶ ಒಂದೇ, ಪಕ್ಕದಲ್ಲಿ ಸರ್ಕಾರಿ ಶಾಲೆ ಇದೆ. ಆ ಶಾಲೆ ಶ್ರೀರಾಮುಲು ಅವರ ಒಂದು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಆ ಶ್ರೀರಾಮುಲು ಅವರ ಒಂದು ಶಾಲೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಸರ್ಕಾರಿ ಭೂಪನ ಶ್ರೀರಾಮುಲು ಕಿರಿಯ ಪ್ರಾಥಮಿಕ ಶಾಲೆ ಹನುಮಂತಾಪುರ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಆ ಶಾಲೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಜನ ಅಲ್ಲಿರ್ತಕ್ಕಂಥ ಹುಡುಗರು ಬರ್ತಾರೆ. ಹೊರಗಡೆಯಿಂದ ಒಂದು ಹತ್ತು ಹನ್ನೆರಡು, ಅಂದರೆ ಟೋಟಲ್ ಆಗಿ ಇಪ್ಪತ್ತು ಜನ ಹುಡುಗರು ಅಲ್ಲಿ ಬರ್ತಾರೆ. ಇಬ್ಬರು ಶಿಕ್ಷಕರಿದ್ದಾರೆ. ಈ ಮೊದಲನೇದಾಗಿ ಶಿಕ್ಷಣದ ಬಗ್ಗೆ ಮಾತಾಡ್ಬಿಡೋಣ, ಆಮೇಲೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮಾತಾಡೋಣ. ಆ ಶಿಕ್ಷಣ ಯಾವ ರೀತಿ ಮಾಡ್ತಾ ಇದ್ದಾರೆ ಅಲ್ಲಿ ಅನ್ನೋದಕ್ಕೆ ಇದಿಷ್ಟು ಸಾಕಲ್ವಾ? ನೋಡಿ, ಆ ತರಹದ ಜಾಲಿ, ಬೇಲಿ, ಹಾವು, ಚೇಳು ಯಾವ ಮಟ್ಟದಲ್ಲಿ ಅಲ್ಲಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಸರ್ಕಾರಿ ಶಾಲೆಯನ್ನು ಅಲ್ಲಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಮ್ಮ ಡಿ ವಿ ಜಿ ವಾಯ್ಸ್ ಕಡೆಯಿಂದ ಕೃತಜ್ಞತೆ. ಆ ಸರ್ಕಾರಿ ಶಾಲೆಯನ್ನು ಕೊಟ್ಟಾದ ಮೇಲೆ ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಸ್ವಾಮಿ? ದಾವಣಗೆರೆ ಡಿಸ್ಟಿಕ್ ಆಫೀಸರ್ ಕೊಟ್ರೇಶ್ ಅವರೇ, ಒಂದು ಬಾರಿ ಆದರೂ ನೀವು ಅಲ್ಲಿಗೆ ಹೋಗಿದ್ದೀರಾ? ರೋಡೇ ಇಲ್ಲ ಬಿಡಿ, ನೀವೆಲ್ಲಿಗೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಆ ಅಲ್ಲಿ ಏನು ಶಿಕ್ಷಕರಿದ್ದಾರಲ್ಲ, ಆ ಶಿಕ್ಷಕರನ್ನೇನಾದರೂ ಸರ್ಕಾರಿ ಶಿಕ್ಷಕರು ಅಥವಾ ಅದು ಏನಾದರೂ ಬೇರೆ ರೀತಿಯಿಂದ ಇದೆಯಾ? ಇದನ್ನ ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿಗೆ ಹೋಗ್ಬೇಕು ಸ್ವಾಮಿ ನೀವು. ಅದಕ್ಕೆ ನಿಮಗೆ ಅಡ್ರೆಸ್ ಪೂರ್ತಿ ಹೇಳ್ತಾ ಇದ್ದೀನಿ. ದಾವಣಗೆರೆ ಲೋಕಿಕೆರೆ ರೋಡಲ್ಲಿ ಹೋಗ್ತಾ ಬೆಳವನೂರು ಅಂತ ಬರುತ್ತೆ. ಆ ಬೆಳವನೂರಿಂದ ಲೆಫ್ಟ್ಗೆ ಜಸ್ಟ್ ಫಾರ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ಸಿಟಿ ಹತ್ರ ಇರ್ತಕ್ಕಂಥ ಪ್ಲೇಸು. ಅಲ್ಲಿ ನೈಟ್ ಆದರೆ ಯಾವ ಥರ ಜೀವನ ಮಾಡ್ತಾರೆ ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ. ಈಗ ಈ ಶಾಲೆನ ಹೆಂಗೆ ಬಂತು ಅಲ್ಲಿಗೆ, ಎಷ್ಟನೇ ಇಸ್ವಿಯಲ್ಲಿ ಬಂತು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಖ್ಯಾತ ವಕೀಲರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಸಹ ಅದ್ರ ಬಗ್ಗೆ ಹೇಳ್ತಾರೆ, ನೋಡ್ಕೊಂಬನ್ನಿ.
ಹನುಮಂತಾಪುರ ಅಂತ ಇಲ್ಲಿ ನಮ್ಮ ವಕೀಲರಾಗಿರ್ತಕ್ಕಂಥ ರಾಘವೇಂದ್ರ ಸರ್ ಹಾಗೂ ಸಮರ ಸೇನೆ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರಿದ್ದಾರೆ. ಈ ಶಾಲೆ ಬಗ್ಗೆ ಹೇಳ್ತಾರೆ ಹಾಗೂ ನೋಡಿ ಸರ್, ಹೇಳಿ ಸರ್.
ಅಂದ್ರೆ ಒಂದು ನಾನು ಇದು ಸುಮಾರು ಮುಚ್ಚೋಗಿರ್ತಕ್ಕಂಥ ಶಾಲೆ ಅಂದ್ಕೊಂಡಿದ್ದೆ.
ಹ್ಞೂ
ನನಗೆ ನೋಡಿ ಈಗ ಪಾಪ ಆ ಹುಡುಗ ಹೇಳಿದ್ ನೋಡಿ ಆಶ್ಚರ್ಯ ಆಯ್ತು. ಏನ್ರಿ ಇದು? ಆ ಒಂದು ಮಕ್ಕಳು ಓದ್ತಕ್ಕಂಥ ಶಾಲೆ ಮುಂದ್ಗಡೆ ಜಾಲಿ ನೋಡ್ರಿ, ಇದು ಒಂಥರ ಇದು ಕಾಡು. ಹತ್ತೆ ಎಂಟು ಮ ಹತ್ತರಿಂದ ಹದಿನೈದು ಮಕ್ಕಳೇ ಇರಲಿ ಒಂದು ಶಾಲೆಯಲ್ಲಿ. ಈ ಥರ ಸರ್ಕಾರಿ ಶಾಲೆ ಅಂದ್ರೆ ಏನ್ರಿ ಇದು? ಆ? ಒಳಗಡೆನೂ ಕೂಡ ಕ್ಲೀನ್ ಇಲ್ಲ. ಎಲ್ಲ ನೋಡ್ರಿ, ಅಲ್ಲೆಲ್ಲ ಹುಲ್ಲುಗಾವಲುಗಳು ಬೆಳೆದೈತಿ. ಅಲ್ಲಿ ಯಾವ ಹಾವುಗಳಿದ್ರೆ ಏನು ಗತಿ? ಮಕ್ಕಳು ಯಾರಿಗಾದ್ರೂ ಹಾವು ಪಾವು ಕಡಿದ್ರೆ ಏನು ಗತಿ? ನೋಡ್ರಿ, ಡಿ ಡಿ ಪಿ ಅವರೇ ಮತ್ತು ದಾವಣಗೆರೆ ಕ್ಷೇತ್ರ ಬಿ ಒ ಅವರೇ, ಇದು ಏನಿದು ಶಾಲೆ ಇದು ನೋಡ್ರಿ, ಶಾಲೆ ಅನ್ನೋದ್ರ ಥರ ಐತ್ರ ಅಲ್ಲ. ನೀವು ಮಾಡಿರ್ತಕ್ಕಂಥದ್ದು ಒಳ್ಳೇದೇ ಐತಿ. ಇಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಮನೆಗಳಿಗೆ ಶಿಕ್ಷಣ ಬೇಕು, ಒಪ್ಕೊಳ್ಳೋಣ. ಬಟ್ ಆದರೆ ಈ ವ್ಯವಸ್ಥೆನ ಇದ್ರ ಮುಂದೆ ಶಾಲೆ ಮುಂದೆ ಇರ್ತಕ್ಕಂಥದ್ದು ಅದಕ್ಕೆ ಯಾರ್ದಾರ ಆಗಿರಲಿ, ಸೈಟು ಸರ್ಕಾರದ್ದಾರ ಆಗಿರಲಿ ಅಥವಾ ಖಾಸಗಿರಾಗಿರಲಿ, ಅದನ್ನು ಕ್ಲೀನ್ ಮಾಡಿಸ್ಬೇಕು. ಮಕ್ಕಳು ಸುಸಜ್ಜಿತವಾದಂಥ ಒಂದು ಶಾಲೆ ಕೊಡಬೇಕು. ಅವರಿಗೆ ಎಲ್ಲ ಬಿಸಿ ಊಟದ ವ್ಯವಸ್ಥೆ ಹೆಂಗೆ ಮಾಡ್ತೀರಿ? ಅಲ್ಲಿ ಅವರು ಶಾಲೆ ಬರ್ತಾ ಹೋಗ್ತಾ ಈ ಯಾವ್ದಾರ ಹಾವುಗಳಾಗಲಿ ಬೇರೆ ಯಾವ್ದಾದ್ರು ಪ್ರಾಣಿಗಳು ಇವ್ರನ್ನ ಏನಾರು ಅಟ್ಯಾಕ್ ಮಾಡಿದೆ ಅಂತ ಆಗತ್ತೀರಿ?
ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು
ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇದನ್ನ ನೋಡ್ರಿ ಈ ಕಡೆ. ಈ ಒಂದು ಶಾಲೆ ಅಂತಕ್ಕಂಥದ್ದು ಶಾಲೆ ಲೆಕ್ಕಕ್ಕೆ ಇಲ್ಲ. ಇದು ಇದು ಒಂಥರ ಮುಚ್ಚೋಗಿರ್ತಕ್ಕಂಥದ್ದು. ಇದು ಹನುಮಂತಾಪುರ ನೋಡಿ ಬಂಧುಗಳೇ, ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹನುಮಂತಾಪುರ ಅಂತಕ್ಕಂಥ ಒಂದು ಗ್ರಾಮ, ಕುಗ್ರಾಮ ಇದು. ಪಾಪ ಒಂದು ಹದಿನೈದು ಇಪ್ಪತ್ತು ಮನೆಗಳು ಇರ್ತಕ್ಕಂಥ ಒಂದು ಈ ಸರ್ಕಾರಿ ಶಾಲೆ ಅಂತಂದ್ರೆ ಇದು ನಮಗೆ ಆಶ್ಚರ್ಯ ಆಗ್ಬಿಡ್ತಿದ್ದು ನೋಡಿ. ನಮಗೆ ಯಾರೋ ಒಂದು ಮಾಹಿತಿ ಕೊಟ್ಟರು, ಈ ಥರ ಶಾಲೆ ಕಾಡಲ್ಲಿದ್ದಂಗೆ ಐತಿ, ಅದರ ಮುಂದೆ ಭಾಳ ಶಾದ್ರಿ ಸೇರ್ಕೊಂಡೈತಿ, ಮರಗಿಡಗಳಿದಾವಂತ ಹೇಳಿದಕ್ಕೆ ಮಾಹಿತಿ ಕೊಟ್ಟಿದ್ದಕ್ಕೆ ನಾವು ಬಂದಿದ್ದೀವಿ ಇಲ್ಲಿ. ಇದೆ
ಭೂಪನ ಭೂಪನ ಶ್ರೀರಾಮುಲು
ಶ್ರೀರಾಮುಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಭೂಪನ ಶ್ರೀರಾಮುಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹನುಮಂತಾಪುರ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಜಿಲ್ಲಾ ಪಂಚಾಯತ್ ದಾವಣಗೆರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಆರನೇ ಸಾಲಿನಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಶಾಲಾ ಕೊಠಡಿಗಳು.
ಶಾಲೆಯ ವಿಚಾರ ಮುಗೀತು. ಈಗ ಆ ಗ್ರಾಮದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಹನುಮಂತಾಪುರ ಗ್ರಾಮದ ಜನತೆಯ ಗೋಳು. ಸುಮಾರು ನಾವು ಇನ್ನೂ ಬಹಳ ಹಿಂದುಳಿದಿದ್ದೀವಿ ಕಣ್ರಿ. ಯಾವುದೋ ಒಂದು ಕಾಲದಲ್ಲಿ ಮಾತ್ರ ಸಮಾಜ ಅಂತ ನಾವು ಒಡೆದಾಡಬೇಕಾಗಿದೆ. ಈ ಸ್ಟೇಷನ್ನು, ಪಂಚಾಯಿತಿ ಅವೆಲ್ಲ ಇರ್ತಕ್ಕಂಥದ್ದು ಮೋಸ್ಟ್ಲಿ ಇದ್ದಂಥರಿಗೋಸ್ಕರ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಈಗ ಇತ್ತೀಚಿನ ದಿನಗಳಲ್ಲಿ ನಾನು ಕಂಡ ಬೆಳವಣಿಗೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಬಟ್ ಇಲ್ಲಿ ನಾನು ಯಾವುದಕ್ಕೋಸ್ಕರ ಇಷ್ಟ ಕಂಡೆಲ್ಲ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಶಿಕ್ಷಣಕ್ಕಿರ್ತಕ್ಕಂಥ ಗತ್ತು ವೃತ್ತಿ ಅಂದರೆ ಕಾಯಕವೇ ಕೈಲಾಸ ಅಂತ ಅನ್ನೋ ಒಂದು ಕಾಯಕ ಬಡವರು ಕಂಡ್ರೆ ನಿಜವಾಗಿಯೂ ಮಾಡೋದು. ಬಟ್ ಇಂಥ ಮಿಡ್ಲ್ ಕ್ಲಾಸು, ಲೋ ಕ್ಲಾಸ್ ಅಂತಲೇ ಹೇಳ್ಬೇಕು, ಮಿಡ್ಲ್ ಕ್ಲಾಸ್ ಅಲ್ಲ, ಬಹಳ ಪೂರ್ ಪೀಪಲ್, ಬಹಳ ಕಡುಬಡತನದ ವ್ಯಕ್ತಿಗಳು. ಆದರೂ ಸಮೇತ ಅಲ್ಲಿ ಮಕ್ಕಳನ್ನು ಓದಿಸ್ಕೊಂಡು, ಅಲ್ಲೇ ಮಕ್ಕಳಿಗೆ ಮದುವೆ ಮಾಡಿಸ್ಕೊಂಡು, ಅವ್ರು ಮಾತಾಡಿರ್ತಕ್ಕಂಥ ಮಾತುಗಳನ್ನು ಕೇಳಿಸ್ಕೊಂಬನ್ನಿ. ಆದರೆ ಸಮಾಜ ಎತ್ತ ಹೋಗ್ತಾ ಇದೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಏನು ಮಾಡ್ತಾ ಇದ್ದಾರೆ? ಆ ಮಾಂತೇಶ್ ಅವರೇ, ನೀವು ಆ ವಾರ್ಡಿಗೆ ಗ ಆ ವಾರ್ಡು ಅಂದರೆ ಅದೇನು ನಿಮ್ಮ ಪಂಚಾಯಿತಿ ಲಿಮಿಟಲ್ಲಿ ಬರುತ್ತೆ, ನೀವೇ ಸಹ ಪಂಚಾಯಿತಿಯಲ್ಲಿ ಮೆಂಬರ್ ಆಗಿದ್ದೀರಾ, ಅವರಿಂದ ವೋಟ್ ಹಾಕಿಸ್ಕೊಂಡು. ಬಟ್ ಇದ್ರ ಬಗ್ಗೆ ಒಂದು ಟೈಮ್ ಆದರೂ ನೀವು ಡಿಸ್ಕಷನ್ ಮಾಡಿದ್ದೀರಾ ಯಾರ ಹತ್ರಕ್ಕಾದರೂ? ಯಾಕಂದರೆ ಒಂದು ವರ್ಷ, ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಹ್ಞೂ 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 ಐವತ್ತರಿಂದ ಅರುವತ್ತು ವರ್ಷಗಳ ಕಾಲದಿಂದಲೂ ಸಮೇತ ಅಲ್ಲೇ ವಾಸ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಇದೆ, ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಬಟ್ ಅಟ್ಲೀಸ್ಟ್ ಅವ್ರಿಗೊಂದು ಸೂರಿನ ವ್ಯವಸ್ಥೆನಾದರೂ ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು ನೀವು. ಅದು ಜಾಗ ಯಾವ್ದಿದೆ, ಕೇಸ್ ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ಎಲ್ಲ ಕಡೆಗೂ ಇದೇ ಸಮಸ್ಯೆ. ಆದ್ರೆ ಬಡವರು ಎಲ್ಲಿ ಮನೆ ಹಾಕೋಬೇಕು, ಎಲ್ಲಿ ಗುಡಿಸ್ಲು ಉಳ್ಳಕ್ಕೆ ಬೇಕು? ಭಾರತ ದೇಶದಲ್ಲಿ ಹುಟ್ಟಿರೋ ತಪ್ಪ ಅಥವಾ ಕರ್ನಾಟಕದಲ್ಲಿ ಹುಟ್ಟಿರೋ ತಪ್ಪ? ವಲಸೆ ಬಂದಿದ್ದಾರೋ ಇನ್ನೊಂದ್ ಕಡೆಯಿಂದ ಬಂದಿದ್ದಾರೋ ಅದು I don't know. But ಯಾವುದೇ ಒಬ್ಬ ವ್ಯಕ್ತಿ ಒಂದು ಜಾಗದಲ್ಲಿ ನಿರ್ದಿಷ್ಟವಾಗಿ ಹತ್ತು ವರ್ಷಗಳ ಕಾಲ ಆ ಜಾಗದಲ್ಲಿ ವಾಸ ಮಾಡಿದ್ದ ಅಂತ ಹೇಳಿದ್ರೆ ಅವನು ಆ ಊರಿನ ಮತದಾರನಾಗಿರ್ತಾನೆ. ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ. ಇಲ್ಲಿ ನಿಮಗೆ ತಿಳಿದದ್ದನ್ನು ನೀವು ಮಾಡ್ಕೊಂತ ಹೋದ್ರೆ ಪಂಚಾಯತಿ ಮೆಂಬರ್ಗಳು ಅಲ್ಲಿರ್ತಕ್ಕಂಥ ಬಡವ್ರನ್ನ ಗೋಳುಗಳು ಕೇಳೋರು ಯಾರು? ಐವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಜೀವನ ಮಾಡೋ ಅಂತವರಿಗೆ ಒಂದು ಹಿಡಿ ಜಾಗ ಕೊಟ್ಟಿಲ್ಲ ನೀವು ಅಂತ ಹೇಳಿದ್ರೆ ನೀವಿನ್ನೇನ್ ಪಂಚಾಯತಿ ಮೆಂಬರ್ಗಳು ಕಿಸಿದು ದಬಾಕ್ತೀರ ಅಂತ ಮೇಲೆ ಗೊತ್ತಾಗ್ತಾ ಇದೆಯಲ್ಲ. ಬೆಳವನೂರು ಗ್ರಾಮ ಪಂಚಾಯಿತಿ, ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ ನಿಮ್ದು. ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಸರ್ಕಾರಿ ಶಾಲೆ ಕ್ಲೀನ್ ಇಲ್ಲ, ಹುಳ ಉಪ್ಪಡೆ, ಚಿಕ್ಕ ಚಿಕ್ಕ ಮಕ್ಕಳು ರಾತ್ರಿ ಬುಡ್ಡಿ ದೀಪದಲ್ಲಿ ಮಲಗ್ತಾರೆ ಅವರು. ಬುಡ್ಡಿ ದಿಲಪ್ನಲ್ಲಿ ಯಾರನ್ನ ಹಾವು ಕಚ್ಕೊಂಡು ಹೋದ್ರೆ, ಅದು ಹಾವು ಕಚ್ಚಿದ್ರೆ ಆ ಮಕ್ಳು ಏನ್ ಯಾವ ಕಡೆ ನಾವೆಲ್ಲ ಯಾವ ಕಡೆ ಯಾವ ತರ ಜೀವನ ಮಾಡ್ಬೇಕು ಹೇಳಿ? ಹ ಸಮಾಜದಲ್ಲಿ ನಿಮಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ ಜನಪ್ರತಿನಿಧಿಗಳು ಅಂತ ಹೇಳಿದ ಮೇಲೆ ನೀವು ಅವ್ರನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅದನ್ನ ಹೇಳಿಸ್ಕೊಳ್ಳೋದಲ್ಲ. ಒಬ್ಬೊಬ್ರು ಒಂದೊಂದು ನಮೂನೆ ಇದ್ದೀರಲ್ರಿ ನೀವು ಪಂಚಾಯತಿ ಮೆಂಬರ್ಗಳು. ಏನ್ ನೀವು ಹೇಳೋರಿಲ್ಲ ಕೇಳೋರಿಲ್ವಾ? ಅಥವಾ ಅಟ್ಲೀಸ್ಟ್ ಅವ್ರಿಗೆ ಏನಾದ್ರು ಮಾಡ್ಕೊಟ್ಟಿದ್ದೀರಾ ನೀವು? ಬೇರೆ ಕಡೆಗೆ ಏನಾದ್ರು ಸೈಟ್ ವ್ಯವಸ್ಥೆ ಏನಾದ್ರು ಮಾಡ್ಕೊಟ್ಟಿದ್ದೀರಾ?
ಯಾರ್ಯಾರೋ ಏನೇನೋ ಯಾವ್ಯಾವುದೋ ವಿಚಾರ ಕರೆ ಮಾಡೋದಕ್ಕಿಂತಲೂ ದಯವಿಟ್ಟು ಅಲ್ಲಿ ಹೋಗಿ. ನಾಳೆ ಏನಾದರೂ ನಮ್ಮ ಸಂಘಟನೆಗಳು, ಒಕ್ಕೂಟದವರು ಎಲ್ಲರಿಗೂ ಗೊತ್ತಾಯಿತು ಅಂದರೆ ನಿಮ್ಮ ಊರಿನ ಪಿಕ್ಚರ್ ಬಿಡಿಸ್ಬಿಡ್ತಾರೆ. ದಯವಿಟ್ಟು ಲೀಗಲಾಗೇ ಹೇಳ್ತಾ ಇದ್ದೀನಿ ನಾನು. ಸುಮಾರು ನಲವತ್ತೈವತ್ತು ವರ್ಷದಿಂದ ಇರ್ತಕ್ಕಂಥವ್ರಿಗೆ ಒಂದು ಸೈಟ್ ಕೊಡೋಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ ಅಂತ ಹೇಳಿದ್ರೆ ನೀವೆಲ್ಲ ಪಂಚಾಯತಿಲಿ ಕೋಟಿ ಕೋಟಿ ಗಟ್ಟಲೆ ಹಗರಣ ಮಾಡ್ಕೊಂಡಿರ್ತೀರಲ್ಲ, ಅವನ್ನೆಲ್ಲವನ್ನು ಬಯಲಿಗೆ ತರಬೇಕಾಗುತ್ತೆ. ಅವ್ರಿಗೊಂದು ಇಪ್ಪತ್ತು ಮೂವತ್ತು ಅಥವಾ ಮೂವತ್ತು ನಲವತ್ತು ಸೈಟ್ ಕೊಟ್ಬಿಟ್ಟು ಜಾಗ ತೋರಿಸಿದ್ರೆ ಅವ್ರು ಮನೆ ಕಟ್ಕೊಳ್ಳೋ ಲೆವೆಲ್ಗಿದ್ದಾರೆ. ಅಂಥವ್ರಿಗೂ ಸಮೇತ ನೀವು ಅಲ್ಲಿ ಏನಾದರೂ ಮಾಡೋಕೆ ಹೋದ್ರೆ ತೊಂದರೆ ಮಾಡ್ತೀರಂತೆ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಹೊಟ್ಟೆ ಉರಿಯುತ್ತಲ್ರಿ. ಈ ಬಡವ್ರ ಬಗ್ಗೆ ಸ್ಯಾಟಲೈಟ್ ಚಾನಲ್ ಹೇಳಿದ್ರು ಅವರೆಲ್ಲ, ದೊಡ್ಡ ದೊಡ್ಡ ಟಿ ವಿ ಚಾನಲ್ನವರೆಲ್ಲ ಬಂದಿದ್ರು, ನೀವೇನು ಮಾಡ್ತೀರಾ ಅಂತ ಕೇಳಿದ್ರೆ ಪಾಪ ಮನನೊಂದು ಕೇಳ್ತಾರ್ರಿ ಅವರು. ಹಾಗಾದ ತಕ್ಷಣ ನಾವು ಬೇಜಾರಾಗಕ್ಕಾಗುತ್ತಾ? ಅಥವಾ ಅಂಥವ್ರ ಹತ್ರ ನಾವೇನಾದ್ರೂ ಹಣ ಇಸ್ಕೊಂಡು ಅವ್ರು ನ್ಯೂಸ್ ಮಾಡೋಕ್ಕಾಗುತ್ತಾ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೂ. ಎಲ್ಲರೂ ಬಂದಿದ್ರು ಅಂತ ಹೇಳ್ತಾ ಒಂದು ಎಮ್ಮಲ್ಲಿ ಹೇಳುತ್ತೆ, ದೊಡ್ಡ ದೊಡ್ಡ ಟಿ ವಿ ಚಾನಲ್ನವರೆಲ್ಲ ಬಂದ್ಬಿಟ್ರು ಸರ್, ಒಬ್ರು ನ್ಯೂಸ್ ಮಾಡಲೇ ಇಲ್ಲ. ಬಡವ್ರಿಗೋಸ್ಕರ ಒಬ್ಬ ಬಡವ ಇದ್ದೇ ಇರ್ತಾನೆ ಬಿಡ್ರಿ, ತಲೆ ಕೆಡಿಸ್ಕೋಬೇಡಿ. ಇದು ಏನಾದರೂ ಪಂಚಾಯಿತಿಯಿಂದ ತೀರ್ಮಾನ ತೆಗೆದುಕೊಂಡು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಬೆಳವನೂರು ಚರಿತ್ರೆಯನ್ನು ಬಿಚ್ಚಿಡಬೇಕಾಗುತ್ತೆ ಅಂತ ಹೇಳ್ತಾ, ಅಲ್ಲಿ ವಾಸನೆ ವಾಸ ಮಾಡ್ತಾ ಇರ್ತಕ್ಕಂಥ ಶ್ವೇತಾ ಅವರು ಅಲ್ಲಿನ ಒಂದು ವಿಡಿಯೋ ಬಗ್ಗೆ ಮಾತನಾಡ್ತಾರೆ, ಕೇಳಿಸ್ಕೊಳ್ಳಿ.
ಸರ್ ಓದ್ಕೊಳ್ತವ್ರೆ ಮಕ್ಕಳು, ಬಟ್ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅವ್ರಿಗೆಲ್ಲ, ಆದ್ರೂ ಓದ್ಕೊಳ್ತವ್ರೆ. ಯಾವಾಗಲೂ ಇವ್ರದ್ದು ಇದೇ ಇರೇ ಇದೇ ಪರಿಸ್ಥಿತಿ. ಆ್ಯಂಡ್ ಇವಾಗ ಲೈಟ್ ನೋಡಿ ಸರ್ ಅಷ್ಟೇ ಇದೆ, ಬಟ್ ಆದರೂ ಅದರಲ್ಲೇ ಓದ್ಕೊಳ್ತಾರೆ ಮಕ್ಕಳೆಲ್ಲ. ಚಿಕ್ಕ ಚಿಕ್ಕ ಮಕ್ಳು ನೋಡಿ ಸರ್, ಪಾಪು ಅಲ್ಲೇ ಕುತ್ಕೊಂಡೈತೆ. ಈಗ ಹಾವೆಲ್ಲ ಬಂದರೆ ಏನು ಮಾಡಬೇಕು? ಇದೆ ಸರ್ ಅಡುಗೆ ರೂಮು, ಬಟ್ ಅದೊಂದೇ ಲೈಟಿಂದ ಇವಾಗ ಹತ್ತು ಗಂಟೆ ಲಾಸ್ಟ್ ಆಫ್ ಆಗಿಬಿಡುತ್ತೆ ಅದು. ಹತ್ತು ಗಂಟೆಯಿಂದ ಇವರೆಲ್ಲ ಹಾಗೆ ಹತ್ತು ಗಂಟೆಗೆ ಬೇಗ ಮಲ್ಕೊಳ್ತಾರೆ ಇಲ್ಲಿರೋರೆಲ್ಲ. ಇದೆ ಸರ್. ಸರ್ ಅದೊಂದೇ ಬೀದಿ ಲೈಟು ಇಲ್ಲಿ ಹನುಮಂತಾಪುರಗೆ, ಬಟ್ ಅದು ಯಾವುದು ಮನೆ ಹತ್ರ ಫೋಕಸ್ ಯಾವುದು ಬೀಳಲ್ಲ, ಅಲ್ಲೇ ಸ್ವಲ್ಪ ಅಷ್ಟೇ ಬೀಳೋದು. ಇಲ್ಲಿ ಕಾಣಿಸ್ತಾ ಇದ್ದೀರಾ ಸರ್? ಮೇಲೆ ಇಲ್ಲೆಲ್ಲ ನೋಡಿ ಸರ್, ಈ ಥರ ಆಗೈತೆ. ಇಲ್ಲೆಲ್ಲ ಆವೆಲ್ಲ ತುಂಬ ಬರುತ್ತೆ, ಬಟ್ ನೋಡಿ ಸರ್ ಈ ಥರ ತುಂಬ ಶಾದ್ರೆ ಇರುತ್ತೆ, ಓಡಾಡೋಕ್ಕೆ ತುಂಬ ಭಯ ಆಗುತ್ತೆ ನೈಟ್ ಹೊತ್ತು.
ಎಲ್ಲ ಶಾದ್ರಿ ಇರುತ್ತೆ.
ನೋಡಿ ಸರ್ ಈ ಥರ ಇರುತ್ತೆ ನೋಡಿ. ಇಲ್ಲಿ ತಿಪ್ಪೆ ಎಲ್ಲ ಇದೆ, ತಿಪ್ಪೆಯಿಂದ ಹಾವೆಲ್ಲ ಬರುತ್ತೆ. ನಮಗೆ ಇಲ್ಲಿ ಬಿ ಬಿ ಎಂ ಪಿ ಎಲ್ಲ ಸೌಲಭ್ಯ ಇಲ್ಲ, ಹಾಗಾಗಿ ಕಸ ಎಲ್ಲ ಇಲ್ಲೇ ಹಾಕೊಳ್ತಾರೆ. ಆಮೇಲೆ ಬೋರ್ವೆಲ್ ಇದೆ, ಬಟ್ ಅದ್ರಲ್ಲಿ ನೀರು ಬರಲ್ಲ. ನಾವೆಲ್ಲಾದ್ರೂ ಹೋಗ್ಬೇಕಂದ್ರೆ ಈ ಥರ ಇದನ್ನ ಹಾಕ್ಕೊಂಡೇ ಹೋಗ್ಬೇಕಿಲ್ಲ ಅಂದರೆ ಕಾಣಿಸೋದಿಲ್ಲ. ನೋಡಿ ಈ ಥರ ಎಲ್ಲ ಇರುತ್ತೆ, ಬಟ್ ಯಾವ ಥರ ಅಂತ ಗೊತ್ತಾಗಲ್ಲ. ಎಷ್ಟೋ ಜನಕ್ಕೆ ಹಾವು ಕಡ್ದಿದೆ ಇಲ್ಲಿಂದ, ಬಟ್ ನೋಡಿ ಈ ಥರ ಎಲ್ಲ ಇರುತ್ತೆ. ಇದರಲ್ಲೆಲ್ಲ ಹಾವು ಸೇರ್ಕೊಂಡ್ರೆ ನಾವೆಲ್ಲ ಏನು ಮಾಡಬೇಕು? ನೋಡಿ ಅದೇ ಬೀದಿ ಲೈಟು.
ನೋಡಿ ಸರ್, ಇದೆ.